ಪಾಶ್ಚಾತ್ಯರದ್ದು ಕಲ್ಚರ್ ಅಂತೀವಿ, ದಿಢೀರಂತ ಇವತ್ತಿದ್ದಿದ್ದನ್ನ ನಾಳೆ ಇಲ್ಲ ಅಂತಾರೆ, ನಾಳೆ ಇದ್ದಿದ್ದನ್ನ ಅದಿಲ್ಲ ಅಂತಾರೆ.
ಹ್ಮ್. ಕರೆಕ್ಟ್.
ಆದರೆ ನಮ್ಮ ಭಾರತದ ಹಾಗಲ್ಲ, ಸಹಸ್ರಾರು ವರ್ಷದಿಂದ ಬಳಸ್ತಾ ಬಂದಿರೋದು ಗಾಣದ ಎಣ್ಣೆ ಅತ್ಯಂತ ಉತ್ತಮವಾದಂಥದ್ದು.
ಹ್ಮ್.
ಯಾಕಂದರೆ ಅದು ನ್ಯಾಚುರಲ್ ಆಗಿರುತ್ತೆ, ಬೀಜದಿಂದ ಎಕ್ಸ್ಟ್ರಾಕ್ಟ್ ಮಾಡಿ ಕೋಲ್ಡ್ ಪ್ರೆಸ್ಡ್ ಅಂತಾರಲ್ಲ, ಅದು ಬಂದಿರುತ್ತೆ. ಅಡಲ್ಟ್ರೇಷನ್ ಇರಲ್ಲ, ಕೆಮಿಕಲ್ ಇರೋದಿಲ್ಲ, ಪ್ರಿಸರ್ವೇಟಿವ್ ಇರೋದಿಲ್ಲ, ಯಾವುದೂ ಇರೋದಿಲ್ಲ. ಅಷ್ಟೇ ಅಲ್ಲ, ನೀವು ರಿಫೈನ್ ಮಾಡೋಕ್ಕೆ ಹೋಗಿ ಆ ಕೆಮಿಕಲ್ ರಿಯಾಕ್ಷನ್ ಆಗಿರೋದಿಲ್ಲ. ಹಾಗಾಗಿ ರಿಫೈನ್ಡ್ ಆಯಿಲು ಒಳ್ಳೆಯದಲ್ಲ, ಪಾಮ್ ಆಯಿಲು ಒಳ್ಳೆಯದಲ್ಲ, ಡಾಲ್ಡಾ ವನಸ್ಪತಿ ತುಂಬ ಕೆಟ್ಟದು.
ಹ್ಮ್.
ಆದರೆ ನಮ್ಮದು ಏನು ಕೋಲ್ಡ್ ಪ್ರೆಸ್ಟು ಗಾಣದ ಎಣ್ಣೆ ಇದೆಯಲ್ಲ, ಆರೋಗ್ಯಕ್ಕೆ ಒಳ್ಳೆಯದು. ಒಂದು ಎಣ್ಣೆಯಲ್ಲಿರುವಂಥದ್ದು ಉತ್ತಮ ಗುಣ ಇನ್ನೊಂದರಲ್ಲಿ ಇರೋದಿಲ್ಲ, ಇನ್ನೊಂದರಲ್ಲಿರೋದು ಇನ್ನೊಂದಿರೋದಿಲ್ಲ.
ಹ್ಮ್.
ಹಾಗಾಗಿ ನೀವು ಎರಡು ಮೂರು ಎಣ್ಣೆಗಳನ್ನು ಮಿಕ್ಸ್ ಮಾಡಿಕೊಂಡು ಬಳಸ್ಕೋಬೋದು.
ಓಕೆ.
ಆದರೆ ಕೆಟ್ಟ ಎಣ್ಣೆಯನ್ನು ಬಳಸಬಾರ್ದು, ಅದು ಒಳಗಡೆಗೆ ಶೇಖರಣೆ ಆಗುತ್ತೆ.